ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳಿ.
ಸರ್, ಒಂದು Hyundai i twenty ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹಾ, ಹೇಳಿ.
ಮಾಡಲ್ ಎಷ್ಟು ಗಾಡಿ?
ಹನ್ನೆರಡು.
ಓನರ್?
ಆ, ನಾ ಸೆಕೆಂಡ್ ಓನರು.
ನೀವು ಸೆಕೆಂಡ್ ಓನರಾ?
ಹಾ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನ?
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾ, ಎಲ್ಲ ರನ್ನಿಂಗ್ ಅಲ್ಲಿದೆ.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಹಾ.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಕ್ಲಿಯರ್ ಆಗಿದೆಯಾ?
ಹಾ, ಎಲ್ಲ ಕ್ಲಿಯರ್ ಇದೆ. ಮ- ಆ, ಈ ಸಿ- ಈ ತಿಂಗಳು ಎಂಡಿಗೆ ಒಂದು ಎಮಿಷನ್ ಒಂದು ಕ್ಲಿಯರ್ ಇದಾಗತ್ತೆ.
ನಿಮಿಷನಾ?
ಲಾಸ್ಟ್ ಡೇಟ್ ಆಗತ್ತೆ. ಹಾ, ಇನ್ನೆಲ್ಲ ಕ್ಲಿಯರ್ ಇದೆ.
ಓಕೆ ಓಕೆ ಇದು ರನ್ನಿಂಗ್ ಎಷ್ಟಿದೆ ಗಾಡಿ?
ಹಾ. ರನ್ನಿಂಗು ಒಂದು ಮೂವತ್ತೆರಡು ಆಗಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಹಲೋ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂತ.
ಈ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್. ನಾವು ಯೂಸ್ ಮಾಡ್ತಾ ಇದ್ದೀನಿ, ಬಟ್ ನನಗೆ ಈಗ ಹೊಸಾದ್ ಮಾಡ್ಬೇಕು ಅನ್ಕೊಂಡು ಚೇಂಜ್ ಮಾಡ್ತಾ ಇರೋದಷ್ಟೇ.
ಇದು ಫೀಚರ್ಸ್ ಎಲ್ಲ ಗಾಡಿದು, ಇಂಟೀರಿಯರ್?
ಇಂಟರ್ ಅದೇ ಇದಿದೆ, ಏನೋ ಎ ಸಿ ಇದೆ, ಇದು ಎಫ್ ಎಂ ಇದೆ, ಬ್ಲೂಟೂತ್ ಇದೆ.
ಹ್ಞೂ ಪವರ್ ಸ್ಟೇರಿಂಗ್, ಪವರ್.
ಅಷ್ಟೇ. Power steering, power window, ಆ ಮಿರರ್ ಕೂಡ ಪವರೇ ಇದೆ, ಬಟನ್ ಹತ್ತಿರ ಆಪರೇಟ್ ಆಗಂತದ್ದೆ.
ಹ್ಞೂ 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 ಮಿರರ್ ಇದೆ.
ಹಾ.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ?
ಮೈಲೇಜ್ ನಾ ಟೆಸ್ಟ್ ಮಾಡ್ದಾಗ ಹತ್ತತ್ರ ಹದಿನೆಂಟರ ಮೇಲೆ. ಅದು ಮ್ಯಾಗ್ವಿಲ್ ಹಾಕ್ಸಿದೀವಿ.
ಹಾಂ ಹಾಂ
ಆಫ್ಟರ್ ಮಾರ್ಕೆಟ್ ಮ್ಯಾಗ್ ಮ್ಯಾಗ್ವಿಲ್ ಹಾಕ್ಸಿ ಮತ್ತೆ ಅದೊಂದು ಹೈಟ್ ಬೇರೆ ಮಾಡ್ಸಿದೀವಿ, ಬಾಡಿ ಟಚ್ ಆಗಬಾರ್ದು ಅಂತ.
ಹಾಂ ಹಾಂ
ಹ- ಹಂಗಾಗಿದ್ದಕ್ಕೆ ಸ್ವಲ್ಪ ಈಗ ಒಂದು ಹದಿನೆಂಟು ಕೊಡ್ತಾ ಇದೆ. ಇಲ್ಲ ಅಂದ್ರೆ ಟ್ವೆಂಟಿ ಪ್ಲಸ್ ಕೊಡ್ತಿತ್ತು.
ಹಾಂ ಹಾಂ ಹಾಂ
ಈ ಹದಿನೆಂಟು ಅಂತೂ ಕೊಡ್ತಾ ಇದೆ.
ಹೌದಾ?
ಹಾ, ಡೀಸೆಲ್ ವೇರಿಯಂಟ್.
Diesel variant.
ಹಾ, ಅದಕ್ಕೆ ಅಷ್ಟು ಕೊಡ್ತಾ ಇರೋದು.
ಲೊಕೇಶನ್ ಬರುತ್ತೆ ಸರ್ ಗಾಡಿ?
ಆ, ಇಲ್ಲಿ ಸಾಗರ.
ಸಾಗರ.
ಹಾ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಆ, ಗಾಡಿಗೆ ಆಫ್ಟರ್ ಮಾರ್ಕೆಟ್ ನಾ ಟೈರ್ ಎಲ್ಲ ಹಾಕ್ಸಿರೋದಕ್ಕೆ ಮೂರು ಎಂಬತ್ತೈದು ಹೇಳ್ತಾ ಇದೀನಿ.
ಹ್ಞೂ ಮೂರ ಎಂಬತ್ತೈದು ನೆಗೋಷಿಯಬಲ್.
ನೆಗೋಷಿಯಲ್ ಆಗೋಣ ನಮಗೆ. ಹಾ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಮ್ ಒಂದು ಮೂರು ಎಪ್ಪತ್ತು, ಮೂರು ಎಪ್ಪತ್ತೈದು.
ಮೂರ ಎಪ್ಪತ್ತು, ಮೂರ ಎಪ್ಪತ್ತೈದು ಕೊಡ್ತೀರಾ?
ಹಾ.
ಓಕೆ, ಕಂಪ್ಲೀಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ. ಹಾ, okay sir.
Thank you.
Okay sir, thank you.